Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು ಬಂದು ನಮ್ಮ ಚಿಕ್ಕಪ್ಪರ ಮನೆಯಿಂದ. ಇವತ್ತು ಶನಿವಾರ ನಮ್ಮ ಚಿಕ್ಕಪ್ಪರ ಮನೆಗೆ ಸಂಜೆ ಬಂದಿದ್ದೀವಿ. ನಾಳೆ ಬೀಗ್ರೂಟ ಇದೆ, ಹಾಗಾಗಿ ಶನಿವಾರನೇ ನಾವು ಬಂದಿದ್ದೀವಿ. ಅವ್ರ ಮನೇಲಿ ಸ್ವಲ್ಪ ಪೂಜೆ ಎಲ್ಲ ಮಾಡಿಕೊಂಡಿದ್ದಾರೆ ನೈಟು, ಅದಕ್ಕಾಗಿ ಒಂದು ದಿವಸ ಮುಂಚೆಗೆ ಬಂದಿದ್ದೀವಿ. ಈ ಹಣ್ಣು ಬಂದು ವಾಟರ್ ಆಪಲ್ ಅಂತೆ. ಇದು ನಾನು ತಿಂತಾ ಇರೋದು ಫಸ್ಟ್ ಟೈಮು. ಇದು ತುಂಬ ಬಿಟ್ಟಿದೆ. ಅಪೋಸಿಟ್ ಮನೆಯಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಹಣ್ಣುಗಳು ಬಿಟ್ಟಿದ್ದಾವೆ. ಎರಡು ಮರಗಳಿದ್ದಾವೆ, ತುಂಬ ಬಿಟ್ಟಿದ್ದಾವೆ. ಅದ್ರ ಪಕ್ಕದಲ್ಲೇ ಮಾವಿನ ತೋಟನೂ ಕೂಡ ಇದೆ, ಅದರಲ್ಲೂ ಮಾವಿನಕಾಯಿ ಎಲ್ಲ ಬಿಟ್ಟಿದ್ದಾವೆ. ಪೂಜೆ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಆರತಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮನೇಲೇ ಪೂಜ್ಕೊಳೋದು ದೇವ್ರನ್ನ. ಈಗ ನಮ್ಮಮ್ಮ ಮತ್ತು ಆಂಟಿ ಇಬ್ಬರು ಸೇರಿ ಅಡುಗೆ ಮಾಡ್ತಾ ಇದ್ದಾರೆ. ನೈಟ್ಗೆ ಟೊಮೊಟೊ ಸಾರೆಲ್ಲ ಮಾಡ್ತಾ ಇದ್ದಾರೆ ಇಬ್ಬರು ಸೇರಿಕೊಂಡು. ಒಂದು ಸೈಡಲ್ಲಿ ಅಡುಗೆಗೆ ಏನೇನು ಬೇಕೋ ಐಟಮ್ ಎಲ್ಲ ಮಡಗಿದ್ದಾರೆ. ಭಟ್ರು ಬಂದಮೇಲೆ ಇದೆಲ್ಲ ತೊಗೊಂಡು ಹೋಗ್ತಾರೆ. ಅದನ್ನೆಲ್ಲ ಒಂದು ಸೈಡ್ಗೆ ಇಟ್ಟಿದ್ದಾರೆ. ಒಂದು ಸೈಡಲ್ಲಿ ಕೊತ್ತಂಬರಿ ಕೂಡ ಎಲ್ಲ ಸೋಸ್ಕೊಂಡು ಮಡಿಕೊಂತ ಇದ್ದಾರೆ. ಇದು ನಮ್ಮ ಚಿಕ್ಕ ಚಿಕ್ಕಪ್ಪರ ತೋಟದಲ್ಲೇ ಬೆಳೆದಿರುವಂಥ ಕೊತ್ತಂಬರಿ ಇದು. ನಮ್ಮಮ್ಮ ಚೆನ್ನಾಗಿರೋ ಎಲೆ ಎಲ್ಲ ಜೋಡಿಸ್ ಮಾಡಕ್ತಾರೆ. ಇದು ಕೂಡ ಅವರೇ ಬೆಳೆದಿರುವಂಥ ಎಲೆ. ಅವ್ರ ಮನೆ ಹಿಂದೆನೇ ತೋಟ ಕೂಡ ಇದೆ. ಹಾಗೆ ಬಂದೆ ಹಿಂದೆ ಇಲ್ಲಿ ಮೇಕೆ ಎಲ್ಲ ತಂದು ಕಟ್ಟಿದ್ದಾರೆ. ಇದು ಬೀಗರೂಟಕ್ಕೆ ಅಂತ ತಂದಿರುವಂಥ ಮೇಕೆಗಳಿವು. ಸಂತೆಲಿ ಹಾಕ್ಕೊಂಡು ಬಂದಿರೋದು ಇದು. ಒಟ್ಟು ಒಂದೂವರೆ ಸಾವಿರ ಜನಕ್ಕೆ ಮಾಡಿಸ್ತಾ ಇರೋದು. ಒಟ್ಟು ಹನ್ನೆರಡು ಮೇಕೆಯನ್ನು ಸಂತೆಯಿಂದ ತಂದಿರೋದು. ಇನ್ನು ನಾಲ್ಕು ಅವ್ರ ಮನೇಲಿದೆ, ಅವು ಕೂಡ ಮಾಡ್ಕೊತಾ ಇದ್ದಾರೆ. ಸಂಜೆ ಎಲ್ಲ ಆದಮೇಲೆ ಈಗ ಪೂಜೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಭಟ್ರೆಲ್ಲ ಬಂದಿದ್ರು, ಹಾಗಾಗಿ ಗ್ಯಾಸ್ ಎಲ್ಲ ಪೂಜೆ ಮಾಡಿಕೊಡ್ತಾ ಇದ್ದಾರೆ. ಪೂಜೆ ಮಾಡಿಕೊಟ್ಟಾದ್ಮೇಲೆ ಭಟ್ರು ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೊತಾರೆ. ಇಲ್ಲಿ ಒಂದು ಸೈಡಲ್ಲಿ ಐಟಮ್ಸ್ ಎಲ್ಲ ಜೋಡಿಸ್ಕೊಂಡು ಮಡಿಕೊಂಡಿದ್ದಾರೆ. ಹೇಳಿರೋ ಐಟಮ್ ಎಲ್ಲ ತಂದಿದ್ದಾರಾ ಇಲ್ವಾ ಅಂತ ಎಲ್ಲ ಚೆಕ್ ಮಾಡ್ಕೊತಾ ಇದ್ದಾರೆ. ಈಗ ಅಡುಗೆಗೂ ಕೂಡ ಎಲ್ಲರೇ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ಎಲ್ಲ ಹಚ್ ಮಡಿಕೊಳ್ತಾ ಇದ್ದಾರೆ. ನೈಟ್ಗೆ ಬೆಳಗ್ಗೆ ಏನು ಬೇಕೋ ಅದನ್ನೆಲ್ಲ ಈಗಲೇ ಕಟ್ ಮಾಡಿ ಮಡಿಕೊಳ್ತಾ ಇದ್ದಾರೆ. ಶುಂಠಿ ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನೈಟ್ ಊಟಕ್ಕೆ ಏನೇನು ಪ್ರಿಪೇರ್ ಮಾಡಿದ್ದಾರೆ ನೋಡಿ. ಹಪ್ಪಳ ಮತ್ತು ವೈಟ್ ರೈಸು ಮತ್ತು ಹಾಗೆ ಹೋದರೆ ಟೊಮೊಟೊ ರಸಮ್ಮು. ಇದು ನೈಟ್ ಊಟಕ್ಕೆ ಆಂಟಿ ಮತ್ತು ನಮ್ಮಮ್ಮ ಇಬ್ಬರು ಸೇರಿ ಪ್ರಿಪೇರ್ ಮಾಡಿರೋದು. ಈಗ ಪೂಜೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಊಟಕ್ಕೂ ಮುಂಚೆ ಎಲ್ಲ ಪೂಜೆ ಮಾಡ್ಕೊತಾ ಇದ್ದಾರೆ. ಮದುವೆ ಎಲ್ಲ ಆದಮೇಲೆ ತಿರುಪತಿಗೆ ಹೋಗಿದ್ರಂತೆ, ಅದಕ್ಕೆ ಈ ಥರ ಪೂಜೆ ಮಾಡ್ತಾರೆ ಇವ್ರ ಕಡೆ. ನಾವು ವೆಂಕಟರಮಣ ಸ್ವಾಮಿ ಒಕ್ಲೇನಲ್ವಲ್ಲ, ನಾವು ಈ ಥರ ಏನು ಮಾಡೋಲ್ಲ. ನೋಡಿ, ನನ್ನ ಮಗಳಾಲೆ ಅಡ್ಬೀಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಎಲ್ಲೇ ದೇವ್ರು ಮಾಡಿದ್ರು ಅವಳು ಫಸ್ಟ್ ಕೈ ಮುಗಿಯೋದು ಅಡ್ಬೀಳೋದು ಮಾತ್ರ ಮರೆಯೋದಿಲ್ಲ. ಹೇಳ್ಕೊಟ್ರು ಹೇಳ್ಕೊಡ್ದಲೇ ಇದ್ರು ಅವಳು ಮಾಡೇ ಮಾಡ್ತಾಳೆ ಈ ಪ್ರೊಸೀಜರು.
ಗಂಗೆ ಪೂಜೆ ಮಾಡೋದಕ್ಕೆ ಬಂದಿದ್ದಾರೆ. ಈಗ ಪಕ್ಕದಲ್ಲೇ ಅವ್ರ ಮನೆ ಒಂದು ಮನೆ ಇದೆ, ಅಲ್ಲಿಗೆ ಹೋಗಿ ಗಂಗೆ ಪೂಜೆ ಮಾಡಿಕೊಂಡು ಕಳಶ ಸ್ಥಾಪನೆ ಮಾಡಿಕೊಂಡು ಅಲ್ಲಿಂದ ಪೂಜೆ ಎಲ್ಲ ಮಾಡಿಕೊಂಡು ನೀರು ಕಳಶ ಎಲ್ಲ ತಗೊಂಡು ಮನೆ ಹತ್ರ ಬರ್ತಾರೆ. ಯಾರು ಬಿಂಗೆ ತಗೊಳ್ತಾರೋ ಮತ್ತು ಕಳಶ ಯಾರು ತಗೊತಾರೋ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಎಲೆ ಅಡಿಕೆ ಎಲ್ಲ ಕೊಟ್ಟು ಪೂಜೆ ಮಾಡಿಕೊಂಡು ಅಲ್ಲಿಂದ ಮನೆ ಕಡೆ ಹೊರಡ್ತಾರೆ. ಮನೆ ಒಳಗಡೆ ಕರ್ಕೊಳ್ಬೇಕಾದ್ರೆ ಯಾರ್ಯಾರು ಬಿಂಗೆ ಎಲ್ಲ ಹೊತ್ಕೊಂಡಿರ್ತಾರಲ್ಲ ಕಳಶ ಎಲ್ಲ, ಅವ್ರ ಕಾಲೆಲ್ಲ ತೊಳ್ದು ಐನಾರು ಕಾಲೆಲ್ಲ ತೊಳ್ದು ನಂತರ ಎಲ್ಲ ಆರತಿ ಎಲ್ಲ ಮಾಡಿ ಒಳಗಡೆ ಕರ್ಕೊಳ್ತಾ ಇರ್ತಾರೆ. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಇಲ್ಲಿ ನಾಮ ಇಕ್ಕಿಸ್ಕೊತಾ ಇದ್ದಾರೆ. ನನ್ನ ಮಗಳು ಕೂಡ ಮುಂಚೆಗೆ ಹೋಗಿ ಕುತ್ಕೊಂಡು ಇಕ್ಕಿಸ್ಕೊತಾ ಇದ್ದಾಳೆ. ಅವ್ರ ಮಾಮಂಗೆ ಹೇಳ್ದೆ ಇಕ್ಸೋ ಅಂತ ಇಕ್ಕಿಸ್ಕೊಳ್ತಾ ಇದ್ದಾಳೆ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಎಲ್ಲ ಊಟದ ಕಡೆ ಹೋದ್ವಿ. ಎಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಮುಂಚೆ ಹೇಳ್ದಾಗೆ ಅನ್ನ ರಸಂ ಹಪ್ಳ ಮಾಡಿದರು. ಊಟ ಎಲ್ಲ ಆದಮೇಲೆ ಮರಿ ಇಟ್ಕೊಂಡು ಬಂದು ದೇವ್ರಿಗೆ ಮರಿ ಒಪ್ಪಿಸ್ತಾ ಇದ್ದಾರೆ. ದೇವ್ರಿಗೆ ಬಿಟ್ಟಿರೋ ಮರಿಗಳಿವು. ಇದಕ್ಕೆ ಪೂಜೆ ಎಲ್ಲ ಮಾಡಿ ಮೈ ಮೇಲೆ ತೀರ್ಥ ಎಲ್ಲ ಹಾಕ್ತಾ ಇದ್ದಾರೆ. ಅದು ಒದ್ರದ ಮೇಲೇ ಮರಿ ಎಲ್ಲ ಒಡೆಯೋದು, ಅದೇ ಈಗ ಪೂಜೆ ನಡೀತಾ ಇದೆ.
ಪೂಜೆ ಎಲ್ಲ ಮಾಡಿದ್ರು, ಆದರೆ ಮೇಕೆ ಒದರುತ್ತಾನೆ ಇರಲಿಲ್ಲ. ಎರಡು ಕೂಡ ಮೈ ಒದರುತ್ತಾ ಇರಲಿಲ್ಲ. ಅದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲ ಪೂಜೆ ಮಾಡಿ ತೀರ್ಥ ಎಲ್ಲ ಹಾಕ್ತಾಯಿದ್ರು. ಪದೇ ಪದೇ ತೀರ್ಥ ಎಲ್ಲ ಹಾಕಿದ್ರು ಒದರುತ್ತದೆ ಅಂತ, ಅದು ಯಾಕೋ ಕೊಡ್ತಾ ಇರಲಿಲ್ಲ. ಮೈಯೆಲ್ಲ ಒದರಲಿಲ್ಲ ಮೇಕೆ. ಆನಂತರ ನಮ್ಮ ಚಿಕ್ಕಪ್ಪರ ಅಣ್ಣಂಗೆ ಪೂಜೆ ಮಾಡೋದಕ್ಕೆ ಹೇಳಿದ್ರು. ಅವರು ಕೂಡ ಈಗ ಪೂಜೆ ಮಾಡ್ತಾ ಇದ್ದಾರೆ. ಅವರು ಕೂಡ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಬಿಟ್ಕೊಂಡು ನೋಡಿದ್ರು, ಒದ್ರು ಒದರುತ್ತೋ ಇಲ್ವೋ ಅಂತ. ಆದರೂ ಒದರಲಿಲ್ಲ. ಆನಂತರ ನಮ್ಮ ಚಿಕ್ಕಪ್ಪಂಗೆ ಹೇಳಿದ್ರು ಪೂಜೆ ಮಾಡಿ ಅಂತ. ಚಿಕ್ಕಪ್ಪ ಕೂಡ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಚಿಕ್ಕಪ್ಪ ಪೂಜೆ ಎಲ್ಲ ಮಾಡಿದಾದಮೇಲೆ ಅವ್ರ ಅಣ್ಣನ ಹೆಂಡ್ತಿ ಮತ್ತು ನಮ್ಮ ಚಿಕ್ಕಮ್ಮ ಅವರು ಕೂಡ ಇಬ್ಬರು ಪೂಜೆ ಮಾಡಿದ್ರು. ಆಮೇಲೆ ಮರಿ ಒದರುತ್ತು ಬ್ಲ್ಯಾಕ್ ಕಲರು. ಇನ್ನೊಂದು ಮೇಕೆ ಒದರಲಿಲ್ಲ, ಅದಕ್ಕೆ ಇನ್ನೊಂದು ಮೇಕೆನ ಬಿಟ್ಬಿಟ್ಟು ತಪ್ಪು ಕಾಣಿಕೆ ಅಂತ ಹೇಳ್ಬಿಟ್ಟು ಇವಾಗ ಕಡಿತಾ ಇದ್ದಾರೆ. ಒಟ್ಟು ನಾಲ್ಕು ದೇವ್ರ ಮರಿ ಕಡ್ದಿದ್ದಿವರು. ಈಗ ಎಲ್ಲ ಮರಿ ಹೊಡೆದ್ಬಿಟ್ಟು ನೈಟೇ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಭಟ್ರು ಬೆಳಗಿನ ಜಾವ ಅಡುಗೆ ಎಲ್ಲ ಮಾಡ್ಕೊತಾ ಇದ್ದಾರೆ. ಮಾರ್ನಿಂಗು ತಿಂಡಿಗೆ ಟೊಮೊಟೊ ಬಾತ್ ಮಾಡಿದರು. ಇದು ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡಿರೋದು. ನಾನು ಮಾಡಬೇಕಾರೆಲ್ಲ ಶೂಟ್ ಮಾಡ್ಕೊಂಡಿಲ್ಲ, ಮಾಡಾದಮೇಲೆ ಲಾಸ್ಟಲ್ಲಿ ಶೂಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಕೂಡ ನನ್ನ ತಮ್ಮ ಮಾಡಿಕೊಟ್ಟಿರೋದು. ಇದು ಬಂದು ಮಟನ್ ಸಾಂಬಾರು. ಮಟನ್ ಸಾಂಬಾರು ಎರಡು ಪಾತ್ರೆಲಿ ಮಾಡಿದ್ದಾರೆ. ಒಂದು ದೇವ್ರು ಕಡ್ದಿರೋ ಸಪ್ರೇಟಾಗಿ ಮಾಡಿದ್ದಾರೆ, ಒಂದು ಮಟನ್ ಸಾರು ಮರಿ ಕಡ್ದಿರೋ ಮಾತ್ರ ಒಂದು ಸಾಂಬಾರಲ್ಲಿ ಮಾಡಿದ್ದಾರೆ. ಫ್ರೈ ಮತ್ತು ಕಾಳುಗೊಜ್ಜು, ಅನ್ನ, ಸಾಂಬಾರು, ಮುದ್ದೆ ಇಷ್ಟು ಮಾಡಿದ್ರು ಬೀಗರ ಊಟದ ಸ್ಪೆಷಲ್ಲು. ಆಮೇಲೆ ಗೆಸ್ಟ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆದರು. ನಮ್ಮ ಮಾಮ, ನಮ್ಮ ಅತ್ತೆ, ನಮ್ಮ ಅತ್ತೆ ಮಗಳು ಅವರು ಕೂಡ ಬಂದಿದ್ದರು. ಮನೆ ಕಟ್ತಾ ಇದ್ದಾರೆ, ಬರಲ್ಲ ಅಂತ ಹೇಳಿದರು, ಟೈಮ್ ಇಲ್ಲ ಅಂತ, ಆದರೂ ಬಂದಿದ್ದಾರೆ. ಇವಳು ನಮ್ಮ ಅತ್ತೆ ಮಗಳು, ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ ಕೂಡ ಬಂದಿದ್ದಾರೆ. ಮದುವೆ ಹುಡುಗಿ ಸ್ಯಾರಿ ಡ್ರೇಪಿಂಗು ಮತ್ತು ಹೇರ್ ಸ್ಟೈಲ್ನ ಕೇಳಿದರು. ಹಾಗಾಗಿ ಮುಂಚೆನೇ ನಾನು ಸ್ಯಾರಿ ಡ್ರೇಪಿಂಗ್ ಮಾಡಿ ಮಡಿಕೊಂಡಿದ್ದೆ. ನಿನ್ನೆ ಬಂದಿದ್ನಲ್ಲ, ನಿನ್ನೆನೇ ಮಾಡ್ಕೊಂಡಿದ್ದೆ ಸ್ಯಾರಿ ಎಲ್ಲ. ಮಾರ್ನಿಂಗು ಈ ಥರ ಸಿಂಪಲ್ಲಾಗಿ ಒಂದು ಹೇರ್ ಸ್ಟೈಲ್ ಮಾಡಿದ್ದೀನಿ. ಅವರು ಸಿಂಪಲ್ಲಾಗೆ ಕೇಳಿದರು, ಈ ಥರ ಮೆಸ್ಸಿ ಹೇರ್ ಸ್ಟೈಲ್ ಬೇಕು ಅಂತ, ಆ ರೀತಿ ಮಾಡಿಕೊಟ್ಟಿದ್ದೀನಿ. ಸ್ಯಾರಿ ಕೂಡ ಈ ಥರ ಸಿಂಪಲ್ಲಾಗಿ ವೇರ್ ಮಾಡಿದ್ದಾರೆ. ಅವ್ರು ಸ್ವಲ್ಪ ಉದ್ದ ಬೇಕು ನನಗೆ ಅಂದರು, ಹಾಗಾಗಿ ಉದ್ದನೇ ಮಾಡಿಕೊಟ್ಟಿದ್ದೀನಿ. ಅವರು ಕೂಡ ತುಂಬ ಕ್ಯೂಟಾಗಿ ಕಾಣ್ತಾಯಿದ್ರು.
ಫೋಟೋಸು ವೀಡಿಯೋಸು ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಊಟಕ್ಕೆ ಬಂದ್ವಿ. ಈ ಸೈಡು ನಾನು, ನನ್ನ ತಮ್ಮ, ನಮ್ಮಮ್ಮ, ನನ್ನ ಮಗಳು, ನಾನು, ನಮ್ಮ ಮನೆಯವರು. ಎಲ್ಲಿ ಆಪೋಸಿಟಲ್ಲಿ ಕೂತಿರೋ ದೊಡ್ಡಮ್ಮ, ದೊಡ್ಡಪ್ಪ, ನಮ್ಮ ಅತ್ತೆ ಮತ್ತು ನಮ್ಮೂರವರಿಬ್ಬರು ಬಂದಿದ್ದಾರೆ. ನಮ್ಮ ಮಾಮ, ನಮ್ಮ ಮಾಮನ ಹೆಂಡ್ತಿ, ನಮ್ಮಪ್ಪ ಆ ಸೈಡ್ ಕೂತಿದ್ದಾರೆ. ನಮ್ಮ ಮಾವನೂ ಬಂದಿದ್ದಾರೆ, ಆ ಮುಂದೆ ಕೂತಿದ್ದಾರೆ ಅವರು ಸ್ವಲ್ಪ. ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಕಾಳುಗೊಜ್ಜು, ಚಿಕನ್ ಫ್ರೈ, ಮುದ್ದೆ, ಮಟನ್ ಸಾಂಬಾರು ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನನ್ನ ಮಗಳಿಗೂ ಕೂಡ ಒಂದು ಎಲೆ ಹಾಕಿ ಕೂರಿಸಿದ್ದೀವಿ. ಅವಳು ಕೂಡ ಎಲೆ ಊಟ ಅಂದರೆ ಇಷ್ಟಪಡ್ತಾಳೆ. ಊಟದ ಕೂರಿಸ್ತೀವಿ. ಎಲ್ಲೇ ಹೋದರೂ ಅವಳಿಗೆ ಬಾಳೆ ಎಲೆ ಆ ಥರ ಊಟ ಇಷ್ಟ ಮಾಡ್ತಾಳೆ. ಇದು ಇವತ್ತಿನ ಬೀಗರ ಊಟದ ಸ್ಪೆಷಲ್ ಊಟ. ಊಟ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ದೇವ್ರು ಎತ್ತೋದಕ್ಕೂ ಮುಂಚೆ ಲಾಸ್ಟಲ್ಲಿ ಈ ಥರ ದೇವ್ರದ್ದು ಹೋಲ್ಯ ಅಂತಾರೆ ಇದನ್ನು. ಇದನ್ನೆಲ್ಲ ಮಾಡಾದಮೇಲೆ ದೇವ್ರು ಎತ್ತುತ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Bye.